ಯಾವನೋ ಇವನ್ನ ಒಳಗ್ ಬಿಟ್ಟನು? ನಿಮ್ಗೆಲ್ಲ ಜ್ಞಾನ ಇಲ್ಲ? ಒದ್ದು ಆಚೆಗೆ ತಳ್ಳಿ.
ಏಯ್, ನಡಿಯೋ ಆಚೆ, ಹೋಗು ಆಚೆ ಅಂದ್ರೆ.
ಒಬ್ಬೊಬ್ಬರನ್ನಾಗಿ ಚುಚ್ಚಿ ಕೊಂದು ಬಿಡ್ತೀನಿ. ಹೋಗಿ ಆಚೆ, ಹೋಗಿ ಆಚೆ.
ಅಪ್ಪ,
ಯಾರಪ್ಪ ನೀವು?
ನಾನಪ್ಪ.
ಯಾರ ಮಕ್ಕಳಪ್ಪ ನೀವೆಲ್ಲ?
ಯಾಕಪ್ಪ ಹೀಗೆ ಕೇಳ್ತೀರಿ?
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ. ತಪಸ್ಸು ಮಾಡಿ ಪಡಿಬೇಕಿಂಥ ಮಕ್ಕಳನ್ನ. ನಿನಗದೃಷ್ಟ ಇಲ್ಲ, ಕಣ್ಣು ಮುಚ್ಕೊಂಡ್ಬಿಟ್ಟೆ. ಇವತ್ತು ನೀನಿರ್ಬೇಕಾಗಿತ್ತು, ಇವತ್ತು ನೀನು ಬದುಕಿರ್ಬೇಕಾಗಿತ್ತು, ಈ ದೃಶ್ಯನ ಕಣ್ಣಿಂದ ನೋಡ್ಬೇಕಾಗಿತ್ತು. ನಿನ್ನ ಜನ್ಮ ಪಾವನವಾಗಿ ಹೋಗ್ತಿತ್ತು. ಸಾರ್ಥಕವಾಯ್ತು. ಥೂ ಥೂ, ನಿಮ್ ಜನ್ಮಕ್ಕಷ್ಟೇ ಬೆಂಕಿ ಹಾಕ. ನೀವಿದ್ರಿ ಯಜಮಾನ್ರು, ನಾಚಿಕೆ ಆಗೋದಿಲ್ವೇ ಹೆಸ್ಕೆ ಬದುಕೋದಕ್ಕೆ? ಸಿಡಿಲ್ ಬಡಿದು ಕ್ಷಾಮ ಬಂದು ಪ್ರವಾಹಕ್ಕೆ ಸಿಕ್ಕಿ ಭೂಕಂಪ ಆಗಿ ಲಕ್ಷಾಂತರ ಜನ ಸಾಯ್ತಾರೆ. ನಿಮಗೇನು ಆಗ್ಲಿಲ್ವಲ್ಲ, ನಿಮಗೇನು ಆಗ್ಲಿಲ್ವಲ್ಲ. ನೀವಿಂಥ ಚಂಡಾಲರಾಗ್ತೀರಿ ಅಂತ ಗೊತ್ತಿದ್ರೆ ನೀವು ಹುಟ್ಟುತ್ತಾ ಇದ್ದ ಹಾಗೆ ನಿಮ್ಮೆಲ್ಲರ ಕುತ್ತಿಗೆ ಹಿಸಿಗೆ ಕೊಂದು ಹಾಕ್ಬಿಡ್ತಾ ಇದ್ದೆ.